ಇವತ್ತು ಸತ್ತು ನಾನು ಒಂದು ವರ್ಷ ಆಗ್ಬೇಕಾಗಿತ್ತು. ಒಂದ್ಸಲ ಹೋಟ್ಲ್ ಹಾಕಿದೀವಿ. ಹೋಟ್ಲ್ ಹಾಕಿ ಒಂದೇ ಅವರು ಅಷ್ಟೇ, ನಾವು ಹೋಗಿ ಒಂದೇ ಅವರ್ ಅಪ್ಪ ಊಟದಲ್ಲಿ ಲಾಸ್ಟಿಗೆ ಪ್ರೇಯರ್ ಮಾಡ್ತಾರೆ. ಎರಡು ಮೀನು ಐದು ರೊಟ್ಟಿ ಐದು ಸಾವಿರಕ್ಕೆ ಜನಕ್ಕೆ ಕೊಟ್ಟಂಗೆ ಆಶೀರ್ವಾದ ಮಾಡಪ್ಪ ಅಂತ ಅದು ಪ್ರೇಯರ್ ಮಾಡ್ತಾರೆ. ಅಪ್ಪ ಮಾಡ್ತಾರಲ್ಲ, ನಾನು ಯಾಕೆ ಮಾಡಬಾರ್ದು ಅಂತ ನಾವು ಹೋಗುವಾಗ ಪ್ರೇಯರ್ ಮಾಡಿಬಿಟ್ಟು ಅಪ್ಪ ಮಾಡ್ತಲ್ಲ ಅಂತ ಹೋಗಿ ಒಂದೇ ಅವರ್ ಅಷ್ಟೇ. ಎಲ್ಲ ವ್ಯಾಪಾರ ಏನು ಮಾಡಿರ್ತೀವಿ, ಅಡುಗೆ ಏನು ಮಾಡಿರ್ತೀವಿ ಎಲ್ಲ ಒಂದೇ ಅವರತ್ತಿಗೆ ಎಲ್ಲ ಖಾಲಿ ಆಗೋಗಿರುತ್ತೆ. ಸಲ ಅಮ್ಮ ಕಾಣಿಸ್ಕೊಂಡಿದ್ರು ಕನಸಿನಲ್ಲಿ. ಅವಾಗ ಕನಸಿನಲ್ಲಿ ಕಾಣಿಸ್ಕೊಂಡು ಕಾರಲ್ಲಿ ಪ್ರೇಯರ್ ಮಾಡ್ತಾವ್ರೆ. ಇದೇನಪ್ಪ ಅಮ್ಮ ಕಾಣಿಸ್ಕೊಂಡವ್ರಲ್ಲ, ಅಪ್ಪ ಕಾಣಿಸ್ಕೊಂತಿದ್ದಿತ್ತು ಯಾವಾಗ್ಲೂ, ಇವತ್ತು ಅಮ್ಮ ಕಾಣಿಸ್ಕೊಂಡವ್ರಲ್ಲ ಅಂದ್ರೆ ನೋಡಿದ್ರೆ ಕಾರ್ ತಗೊಂಡಿದೀವಿ. ಒಂದು ತಿಂಗಳೊತ್ತಿಗೆ ಕಾರ್ ತಗೊಂಡಿದೀವಿ.
ಎಲ್ಲ ಇತ್ತಲ್ಲಮ್ಮ ನಿಮಗೆ ಬಾಡಿಲಿ?
ಐದು ಐದು ಲೀಟ್ರು ಕೀವಿತ್ತು, ಇವಾಗ ಏನೂ ಇಲ್ಲಪ್ಪ. ಇವಾಗ ಕೀವು
ಐದು ಲೀಟ್ರ್ ಕ್ಯೂ ಇತ್ತು ಎಮ್ಮನಿಗೆ ಹೊಟ್ಟೆ ಒಳಗಡೆ. ಡಾಕ್ಟ್ರೇ ಇದನ್ನು ತೆಗಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು.
ಕೀವಿತ್ತು ಐದು ಲೀಟ್ರದಲ್ಲಿ ಮೂರು ಲೀಟ್ರ್ ತೆಗೆದ್ರು. ಅದು ತೆಗ್ದಂಗೆ ಮತ್ತೆ ಅದೇ ಜಾಗದಲ್ಲಿ ಬಂದು ಮೂರು ಲೀಟ್ರ್ ತುಂಬೈತೆ. ಮತ್ತೆ ಮೂರು ಲೀಟ್ರು ಅದೇ ಜಾಗದಲ್ಲಿ ಬಂದು ಇವಾಗ ತಾನೇ ಜಸ್ಟ್ ತೆಗ್ದಿದ್ದೀವಲ್ಲ ನೋಡೋಣ ಮತ್ತೆ ಸ್ಕ್ಯಾನ್ ಮಾಡೋಣ ಅಂತ ಮತ್ತೆ ಸ್ಕ್ಯಾನ್ ಮಾಡವ್ರೆ. ಮತ್ತೆ ಅದರಲ್ಲೇ ಮತ್ತೆ ಬಂದು ಮೂರು ಲೀಟ್ರ್ ಮತ್ತೆ ಐದು ಲೀಟ್ರಿಗೆ ಕೀವು ತುಂಬೈತೆ. ಅಪ್ಪಂದವತ್ತು ವಾಕ್ಯ ಅಷ್ಟೇ, ವಾಕ್ಯ ಕೇಳಿದ ತಕ್ಷಣ ಅದಾದಿಚ್ಚೆ ಅದೇ ಕೀವು ಹೊರಗಡೆ ಬಂದೈತೆ. ಆ ವಾಕ್ಯ ಕೇಳಿದರೆ ಮಾತ್ರ ಅದು ಕೀವು ಬರೋದು. ವಾಕ್ಯ ಕೇಳಲಿಲ್ಲ ಅಂತಂದರೆ ಮತ್ತೆ ಅದು ನಿಂತೋಗೋದು, ಕೀವು ಬರ್ತಾನೆ ಇದ್ದಿಲ್ಲ. ಆಮೇಲೆ ನೋಡೋಣ ಅಂದ್ಬಿಟ್ಟು ಫುಲ್ ಆನ್ ಮಾಡಿಬಿಟ್ಟು ಕೀವು, ಕೆಟ್ಟು ರಕ್ತ, ಕೆಟ್ಟು ನೀರು ಎಲ್ಲ ಬಂದ್ಬಿಡ್ತು.
ಡಾಕ್ಟ್ರ್ ಹೇಳಿದ್ರೆ ಇದು ಮಾಡೋಕ್ಕಾಗಲಿಲ್ಲ.
ಇಲ್ಲ ಆಗೋದಿಲ್ಲ, ಇರೋಷ್ಟು ದಿನ ನೋಡ್ಕೊಳ್ಳಿ ಕರ್ಕೊಂಡೋಗಿ ಅಂತ ಮನೆ ಕಳಿಸ್ಬಿಟ್ಟಿದ್ರು.
ದೇವರ
ಕೇಳ್ತಾ ಕೇಳ್ತಾ ಒಳಗಡೆ ಎಲ್ಲ ಒಂಥರ ನೀರು ಥರ ಹರ್ದಾಡೋ ಥರ ಆಯಿತು. ಮತ್ತೆ ಏನೋ ಅಂತ ಮತ್ತೆ ಹರ್ದಾಡೋ ಥರ ಆಯ್ತಲ್ಲ ಅಂದ್ಬಿಟ್ಟು ಮತ್ತೆ ಅದು ಆಫ್ ಮಾಡಿದೆ ವಾಕ್ಯವ.
ಹ್ಞೂ
ಅದು ಮತ್ತೆ ನಿಂತೋಯ್ತು. ಮತ್ತೆ ಅದು ಆನ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಮತ್ತೆ ಒಂದೇ ಸಲ ಇದ್ದಿತ್ತು ಎಲ್ಲ ಕಿತ್ಕೊ ಬಂದ್ಬಿಡ್ತು. ಇದು ಬೋರಲ್ಲಿ ನೀರು
ಸ್ತೋತ್ರ.
ಚಪ್ಪಾಳೆ ಬರಲಿ ಒಂದು ವಿಷಯ.
ಹಲ್ಲೆಲೂಯಾ.
ಡಾಕ್ಟರ್ ಹತ್ರ ಹೋದ್ರ ನೀವು?
ಆಮಪ್ಪ ಒಂದು ಮೂರು ನಾಲ್ಕು ತಿಂಗಳು ಹೋಗಿದ್ದಿಲ್ಲ. ಆಮೇಲೆ ಹೋದ್ರೆ ನಿಜವಾಗ್ಲೂ ನೀನು ಬದುಕಿದೀಯಾ?
ಹಾಂ, ಡಾಕ್ಟ್ರ್ ಕೇಳ್ತಾರೆ, ಎಲ್ಲ ನೋಡಿದ್ರೆ ಐದು ಲೀಟ್ರ್ ಕ್ಯೂ,
ಆಮೇಲೆ ಇಂಥ ಕಾಯಿಲ
ಅಷ್ಟಿರುತ್ತೆ.
ಹಾಂ ಬ್ಲಡ್ಡೇ ಇಲ್ಲ ಅಷ್ಟು, ಐದು ಲೀಟ್ರ್ ಅಷ್ಟು ಕೀವು ಮಗಳು ಹೊಟ್ಟೆಯಲ್ಲಿ. ಅದು ಹೇಗೆ ಗಡ್ಡೆ ಇದ್ದಿರಬೇಕು. ಒಂದು ವರ್ಷ ಊಟ ಮಾಡಿಲ್ಲ, ಸಾಯುವ ಸ್ಥಿತಿಗೆ ಹೋಗಿ ಓದ್ ಮಾಡಿ ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ, ಮನೆಗೆ ಹೋಗು ಅಂದ್ಬಿಟ್ಟಿದ್ದಾರೆ. ಇವಾಗ ದೇವ್ರು ಮಿರಕಲ್ ಮಾಡಿದ್ ನೋಡಿ, ಡಾಕ್ಟ್ರೇ ಕೇಳ್ತಾರಂತೆ ನಾನೇ ಸಾಕ್ಷಿ ಬಂದು ಕೊಡಬೇಕು ಅಂತ. ಯಾವ ರೀತಿ ಆಗತ್ತೆ ಇದು? ಆಗ ಡಾಕ್ಟರ್ ಸರ್ಟಿಫಿಕೇಟ್ ದೊಡ್ಡದ, ದೇವ್ರ ವಾಕ್ಯ ದೊಡ್ಡದ?
ದೇವರೇ ದೊಡ್ಡವರು.
ಇವತ್ತು ನನ್ನ ಜೀವ ಹೋದ್ರೂ ದೇವ್ರ ಪಾದಕ್ಕೆ ಹೋಗ್ಲಿ ಅಂತ ಕೇಳ್ಕೊತೀನಿ.
ಸ್ತೋತ್ರ.
She was at the point of death.
ಇವತ್ತು ಉಸಿರಾಡ್ತಾ ಇದ್ದೀನಿ ಅಂದರೆ ಅದು ದೇವರು ನೀವು ಹಾಕಿದ್ರೆ ನನಗೆ ಭಿಕ್ಷೆಪ್ಪ.
ಹೇಗೆ ದೇವ್ರ ಕಾರ್ಯ ಮಾಡ್ತಾರೆ.
ಇವಾಗ ಅದು ಹೆಣದ ಮನೆ ಐತಲ್ಲಪ್ಪ, ಅಲ್ಲಿಗೆ ಹಾಕ್ಬಿಟ್ಟಿದ್ರು ತಗೊಂಡೋಗಿ.
ಹ್ಞೂ ಹೆಣದ ಮನೇಲಿ
ಹಾಂ, ಹೆಣದ ಮನೆಗೆ.
ಸಾವಿನ ದಿನಗಳನ್ನ ಎಣಿಸ್ತಾ ಇದ್ದಂಥ ಮಗಳು ಇವತ್ತು ಜೀವದ ದಿನಗಳನ್ನ ಎಣಿಸೋ ಹಾಗೆ ದೇವ್ರು ಮಾಡಿ.
Amen. Hallelujah.
ದೇವ್ರ ನಾಮಕ್ಕೆ ಸ್ತೋತ್ರ. ಇದು ದೇವ್ರು ಮಾಡೋಂಥ ಕಾರ್ಯ ಮಕ್ಕಳೇ. ದೇವ್ರ ನಿಮಗೆ ತುಂಬ ಸಂತೋಷಮ್ಮ.
ಇತ್ತು ನನಗೆ ಸಾಕ್ಷಿ ಹೇಳೋಕ್ಕೂ ನನಗೆ ಯೋಗ್ಯತೆ ಇಲ್ಲ. ಇವತ್ತು ಸತ್ತು ನಾನು ಒಂದು ವರ್ಷ ಆಗ್ಬೇಕಾಗಿತ್ತು. ಇಲ್ಲಿ ಬಂದು ಒಂದೊಂದು ಅದ್ಭುತ ನನಗೆ. ಅಪ್ಪ ಮೂರು ಸಲ ವಾಗ್ದಾನ ಕೊಟ್ಟಿದ್ರು ನಮಗೆ. ಮೂರು ಸಲನೂ ಒಂದು ಸಲ ಹೋಟ್ಲ್ ಹಾಕಿದ್ದೀವಿ. ಹೋಟ್ಲ್ ಹಾಕಿ ಒಂದೇ ಅವರು ಅಷ್ಟೇ, ನಾವು ಹೋಗಿ ಒಂದೇ ಅವರು ಅಪ್ಪ ಊಟದಲ್ಲಿ ಲಾಸ್ಟಿಗೆ ಪ್ರೇಯರ್ ಮಾಡ್ತಾರೆ. ಎರಡು ಮೀನು ಐದು ರೊಟ್ಟಿ ಐದು ಸಾವಿರಕ್ಕೆ ಜನಕ್ಕೆ ಕೊಟ್ಟಂಗೆ ಆಶೀರ್ವಾದ ಮಾಡಪ್ಪ ಅಂತ ಅದು ಪ್ರೇಯರ್ ಮಾಡ್ತಾರೆ. ಅಪ್ಪ ಮಾಡ್ತಾರಲ್ಲ, ನಾನು ಯಾಕೆ ಮಾಡಬಾರ್ದು ಅಂತ ನಾವು ಹೋಗುವಾಗ ಪ್ರೇಯರ್ ಮಾಡಿಬಿಟ್ಟು ಅಪ್ಪ ಮಾಡ್ತಿಲ್ಲ ಅಂತ ಹೋಗಿ ಒಂದೇ ಅವರ್ ಅಷ್ಟೇ, ಎಲ್ಲ ವ್ಯಾಪಾರ ಏನು ಮಾಡಿರ್ತೀವಿ, ಅಡುಗೆ ಏನು ಮಾಡಿರ್ತೀವಿ ಎಲ್ಲ ಒಂದೇ ಅವರತ್ತಿಗೆ ಎಲ್ಲ ಖಾಲಿ ಆಗೋಗಿರುತ್ತೆ.
Praise the Lord.
Praise the Lord.
ಆಮೇಲೆ ಇನ್ನೊಂದು ಸಲ ಅಪ್ಪ ಬರ್ತಡೇ ದಿನ ಅವ್ರದ್ದು ಕಿಟ್ ಕೊಟ್ಟಿದ್ರು, ಇದು ರೇಷನ್ ಎಲ್ಲ ಕೊಟ್ಟಿದ್ರು. ಅದರಲ್ಲಿ ಒಂದು ಬೆಳ್ಳಿದು ಅದು ಗೆಜ್ಜೆ ಸಿಕ್ಕಿತ್ತು. ಗೆಜ್ಜೆ ಸಿಕ್ಕಿ ನೈಟ್ ಹೋಗಿ ನೋಡೋಣ ಅಡುಗೆ ಮಾಡೋಣ ಅಪ್ಪ ಕೊಟ್ಟಿರೋದು ಅಂದ್ಬಿಟ್ಟು ರೈಸ್ ತೆಗೆದು ಒಂದು ಅದರಲ್ಲಿ ಇದೇನು ಬೆಳ್ಳಿ ಸಿಕ್ಕೈತಲ್ಲ ಅಂದ್ಬಿಟ್ಟು ನೋಡ್ದು. ಮಾರನೇ ಸಲನೇ ಮೂವತ್ತು ಲಕ್ಷದ ಒಡವೆ ತಗೊಂಡಿದ್ದೀವಪ್ಪ.
ಅಬ್ಬಾ, Hallelujah.
ಅಯ್ಯೋ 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 ವಾ ದೇವ್ರೇ.
ಆಮೇಲೆ ಮತ್ತೆ ಇನ್ನೊಂದ್ಸಲ ಅಮ್ಮ ಕಾಣಿಸ್ಕೊಂಡಿದ್ರು ಕನಸಿನಲ್ಲಿ. ಅವಾಗ ಕನಸಿನಲ್ಲಿ ಕಾಣಿಸ್ಕೊಂಡು ಕಾರಲ್ಲಿ ಪ್ರೇಯರ್ ಮಾಡ್ತಾವ್ರೆ, ಇದೇನಪ್ಪ ಅಮ್ಮ ಕಾಣಿಸ್ಕೊಂಡವ್ರಲ್ಲ, ಅಪ್ಪ ಕಾಣಿಸ್ಕೊತಿದ್ದಿತ್ತು ಯಾವಾಗ್ಲೂ, ಇವತ್ತು ಅಮ್ಮ ಕಾಣಿಸ್ಕೊಂಡವ್ರಲ್ಲ ಅಂದ್ರೆ ನೋಡಿದ್ರೆ ಕಾರ್ ತಗೊಂಡಿದ್ದೀವಿ. ಒಂದು ತಿಂಗಳೊತ್ತಿಗೆ ಕಾರ್ ತಗೊಂಡಿದ್ದೀವಿ.
ಕ್ಯೂಲೆಲ್ಲ ಇತ್ತಲ್ಲಮ್ಮ ನಿಮಗೆ ಬಾಡಿಲಿ?
ಐದು ಐದು ಲೀಟ್ರು ಕೀವಿತ್ತು, ಇವಾಗ ಏನೂ ಇಲ್ಲಪ್ಪ. ಇವಾಗ ಕೀವು
ಐದು ಲೀಟ್ರ್ ಕ್ಯೂ ಇತ್ತು ಎಮ್ಮನಿಗೆ ಹೊಟ್ಟೆ ಒಳಗಡೆ. ಡಾಕ್ಟ್ರೇ ಇದನ್ನು ತೆಗಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು, ತೆಗೆದ್ರೆ ನೀನು ಸತ್ತೋಗ್ತೀಯ ಅಂತೇಳಿ. ಕೊನೆಗೆ ಎಮ್ಮ ಏನು ಹೆಂಗೆ ಹೆಂಗೆ ಏನಂತ ಹೇಳಿದ್ರಮ್ಮ ಡಾಕ್ಟ್ರು?
ಅದೇ ಐದು ಲೀಟ್ರು ಕೀವಿತ್ತು, ಐದು ಲೀಟ್ರದಲ್ಲಿ ಮೂರು ಲೀಟ್ರು ತೆಗೆದ್ರು. ಅದು ತೆಗ್ದಂಗೆ ಮತ್ತೆ ಅದೇ ಜಾಗದಲ್ಲಿ ಬಂದು ಮೂರು ಲೀಟ್ರು ತುಂಬೈತೆ. ಮತ್ತೆ ಮೂರು ಲೀಟ್ರು ಅದೇ ಜಾಗದಲ್ಲಿ ಬಂದು ಇವಾಗ ತಾನೇ ಜಸ್ಟ್ ತೆಗ್ದಿದ್ದೀವಲ್ಲ ನೋಡೋಣ ಮತ್ತೆ ಸ್ಕ್ಯಾನ್ ಮಾಡೋಣ ಅಂತ ಮತ್ತೆ ಸ್ಕ್ಯಾನ್ ಮಾಡವ್ರೆ. ಮತ್ತೆ ಅದರಲ್ಲೇ ಮತ್ತೆ ಬಂದು ಮೂರು ಲೀಟ್ರು ಮತ್ತೆ ಐದು ಲೀಟ್ರಿಗೆ ಕೀವು ತುಂಬೈತೆ. ಅಪ್ಪಂದವತ್ತು ವಾಕ್ಯ ಅಷ್ಟೇ, ವಾಕ್ಯ ಕೇಳಿದ ತಕ್ಷಣ ಅದಾದಿಚ್ಚೆ ಅದೇ ಕೀವು ಹೊರಗಡೆ ಬಂದೈತೆ.
ನೋಡಿ, ಕ್ಯೂ ತಾನಾಗೆ ಹೊರಗಡೆ ಬಂದಿದೆ. ಅದು ಡಾಕ್ಟ್ರ್ ತೆಗೆಯೋದಲ್ಲಿ ವಾಕ್ಯ ಕೇಳಬೇಕಾದ್ರೆ ವಾಕ್ಯ ಕೇಳಬೇಕಾ ಕ್ಯೂ ಹೊರಗಡೆ ಬರ್ತಾ, ತಿರ್ಗಾ ಮೊಬೈಲ್ ಆಫ್ ಮಾಡಿದ್ರೆ ಮತ್ತೆ ನಿಲ್ಲತ್ತಂತ ಎಮ್ಮನಿಗೆ. ಆ ಥರ ಮಾಹಿತಲ್ಲಿ.
ಹೌದಪ್ಪ ಹೌದು.
ಹಾಂ,
ಕೀವು ಅದ ವಾಕ್ಯ ಕೇಳಿದರೆ ಮಾತ್ರ ಅದು ಕೀವು ಬರೋದು. ವಾಕ್ಯ ಕೇಳಲಿಲ್ಲ ಅಂತಂದರೆ ಮತ್ತೆ ಅದು ನಿಂತೋಗೋದು, ಕೀವು ಬರ್ತಾನೆ ಇದ್ದಿಲ್ಲ. ಆಮೇಲೆ ನೋಡೋಣ ಅಂದ್ಬಿಟ್ಟು ಫುಲ್ ಆನ್ ಮಾಡಿಬಿಟ್ಟು ಕೀವು, ಕೆಟ್ಟು ರಕ್ತ, ಕೆಟ್ಟು ನೀರು ಎಲ್ಲ ಬಂದ್ಬಿಡ್ತು.
ಆ
ಒಂದು ಬೇಷನ್ ಒಂದು Besan ಎಲ್ಲ ತುಂಬಿತ್ತಪ್ಪ.
Hallelujah.
ಒಂದು ಬೇಷನ್.
ಅವತ್ತು ನನಗೆ ವಾಕ್ಯ ಫಸ್ಟ್ ಟೈಮ್ ವಾಕ್ಯ ಕೊಟ್ಟಿತ್ತು. ನಾನು ಅವತ್ತು ಸರಿಯಾಗಿ ಹೇಳಿಲ್ಲ, ಭಯ ಆಗ್ಬಿಟ್ಟಿತ್ತು.
ಭಯ ಆಗಿತ್ತು ಅವತ್ತು. ನನಗೆ ಸರಿಯಾಗಿ ಸಾಕ್ಷಿ ಹೇಳಕ್ಕೆ ಆಗಿಲ್ಲ ಅವತ್ತು. ಅಂದ್ರೆ ಅದು ಒಂದು ಬೇಷನ್, ಅದು ಕೀವು ಬರೋ ಜಾಗದಲ್ಲಿ ಬೇಷನ್ ಇಟ್ಟವ್ರೆ, ಅದು ಫೋಟೋ ತೆಗ್ದಿದ್ರು, ಅದು ಒಂದು ಬೇಷನ್ ಎಲ್ಲ ಫುಲ್ ತುಂಬಿಟ್ಟೈತೆ.
ಪಾ ದೇವ್ರೆ, ಹೇಗೆ ಸಹಿಸ್ಕೊಂಡಿದ್ದೆ ನೋವು ನೀನಷ್ಟು?
ಅಪ್ಪ ಅದು ನೋವು ತಡ್ಕೊಳಕ್ ಆಗ್ದಿಲ್ಲ. ಒಂದು ವರ್ಷ ಅದು ನಾನು ಊಟನೇ ಮಾಡಿಲ್ಲಪ್ಪ. ಅದು ನೋವು ಅಷ್ಟು.
ಒಂದು ವರ್ಷ ಊಟ ಮಾಡಲಿಲ್ಲ.
ಒಂದು ವರ್ಷ ಊಟ ಮಾಡಿಲ್ಲ. ಕ್ರಿಸ್ಮಸ್ ಹಬ್ಬದಲ್ಲಿ ಬಂದು ಅದೇ ಫಸ್ಟ್ ಟೈಮ್ ಇಲ್ಲೇ ಊಟ ಮಾಡೋಗಿತ್ತು ನಾನು.
ಫಸ್ಟ್
ಒಂದು ವರ್ಷ ಅದು
ಸ್ತೋತ್ರಪ್ಪ,
ಒಂದು
ಯಾವ ಥರ
ಹಲ್ಲೆಲೂಯಾ.
ವರ್ಷವರೆಗೆ ಊಟ ಮಾಡಿಲ್ಲ.
ಅದು ಯಾವ ಥರ ಉಸಿರಾಡ್ತಾ ಇದ್ನೋ ಏನೋ ಗೊತ್ತಿಲ್ಲ.
ಪಾಪ ಛ
ಒಂದು ವರ್ಷ ಊಟ ಮಾಡಿಲ್ಲ.
ಸೊ ಕ್ಯೂ ಹಾಗೆ ಹೊಟ್ಟೆ ಹಾಗೆ
ಹಾಂ, ಒಲ್ಲೆ ಇತ್ತು. ಮತ್ತೆ ಆಪ್ರೇಷನ್ ಮಾಡೋರೆ ಸ್ಟಿಚ್ ಹಾಕಿಲ್ಲ ಏನಿಲ್ಲ, ಅದು ಹಂಗೆ ಬಿಟ್ಬಿಟ್ಟಿದ್ರು.
ಹ್ಞೂ
ಅದು ಹೊಟ್ಟೆ ಒಳಗೆ ಅದು ಕೀವು ಗಾಳಿ ಹೋಗಿ ಹೋಗಿ ಕಲ್ ಥರ ಆಗ್ಬಿಟ್ಟಿತ್ತು.
ಛ
ಕಲ್ ಥರ ಆಗಿ ಇಲ್ಲಿ ತಲೆಲೆಲ್ಲ ಅದು ತಲೆಲೆಲ್ಲ ಕೀವಾಗ್ಬಿಟ್ಟಿತ್ತಪ್ಪ.
ವಾ ವಾ ವಾ. ಸೊ ಡಾಕ್ಟ್ರ್ ಹೇಳಿದ್ರೆ ಇದು ಮಾಡೋಕ್ಕಾಗಲಿಲ್ಲ.
ಇಲ್ಲ ಆಗೋದಿಲ್ಲ, ಇರೋಷ್ಟು ದಿನ ನೋಡ್ಕೊಳ್ಳಿ ಕರ್ಕೊಂಡೋಗಿ ಅಂತ ಮನೆ ಕಳಿಸ್ಬಿಟ್ಟಿದ್ರು.
ದೇವರೇ
ಇರೋ ಅಷ್ಟು ದಿನ ನೋಡ್ಕೊಳ್ಳಿ ನೀವು, ಅವಳು ಎಷ್ಟು ದಿನ ಬಾಳ್ತಾಳೆ ಬಾಳಲಿ ಅಂತೇಳಿ ಮನೆಗೆ ಕಳಿಸ್ಕೊಟ್ಟಿದ್ದಾರೆ.
ದೇವರೇ ತೆಗ್ದಿದ್ದಾರೆ ಅಲ್ಲ.
ನೋಡಿ, ಮನೆಗೆ ಬಂದಮೇಲೆ ಯೂಟ್ಯೂಬ್ ಹಾಕಿ ಕೇಳಿದ್ದಾರೆ. ವಾಕ್ಯ ಕೇಳಬೇಕಾದ್ರೆ ಒಳಗಡೆ ಯಾವ ಥರ ಫೇಲ್ ಆಯ್ತಮ್ಮ ನಿನಗೆ ಅದು?
ಅದು ವಾಕ್ಯ ಕೇಳ್ತಾ ಕೇಳ್ತಾ ಒಳಗಡೆ ಎಲ್ಲ ಒಂಥರ ನೀರು ಥರ ಹರ್ದಾಡೋ ಥರ ಆಯಿತು. ಮತ್ತೆ ಏನೋ ಅಂತ ಮತ್ತೆ ಹರ್ದಾಡೋ ಥರ ಆಯ್ತು ಅಂದ್ಬಿಟ್ಟು ಮತ್ತೆ ಅದು ಆಫ್ ಮಾಡಿದೆ ವಾಕ್ಯವ.
ಹ್ಞೂ
ಅದು ಮತ್ತೆ ನಿಂತೋಯ್ತು. ಮತ್ತೆ ಅದು ಆನ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಮತ್ತೆ ಒಂದೇ ಸಲ ಇದ್ದಿದ್ದೆಲ್ಲ ಕಿತ್ಕೊ ಬಂದ್ಬಿಡ್ತು. ಇದು ಬೋರಲ್ಲಿ ನೀರು.
ಸ್ತೋತ್ರ, ಹಲ್ಲೆಲೂಯಾ,
ಚಪ್ಪಾಳೆ ಬರಲಿ ಒಂದು ವಿಜುವಲ್ ಸಿ. ಅಪ್ಪ ಮಾಡೋ ಮಿರಕಲ್ ನೋಡ್ರಿ, ಇದು ಮನುಷ್ಯ ಮಾಡೋಕ್ಕಾಗಲ್ಲ, ದೇವರಾಗಿ ಇಳಿದು ಬಂದು ಮಾಡ್ತಾರೆ.
ಆಮೆನ್, ಆಮೆನ್, ಹಲ್ಲೆಲೂಯಾ.
ಮತ್ತೆ ಡಾಕ್ಟರ್ ಹತ್ರ ಹೋದ್ರೆ ನೀವು
ಆಮಪ್ಪ ಒಂದು ಮೂರು ನಾಲ್ಕು ತಿಂಗಳು ಹೋಗಿತ್ತಿಲ್ಲ. ಆಮೇಲೆ ಹೋದ್ರೆ ನಿಜವಾಗ್ಲೂ ನೀನು ಬದುಕಿದೀಯಾ ಆಮೇಲೆ
ಹಾಂ ಡಾಕ್ಟ್ರ್ ಕೇಳ್ತಾರೆ,
ಇವಪ್ಪ ಇವಾಗ ಹೋದ್ರು ಅಷ್ಟೇ, ಅವ್ರಾಗ ಅವರೇ ಫೋನ್ ಮಾಡಿ ಕರೀತಾರೆ, ಬನ್ನಿ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ ಅಂತ. ಯಾವ ಸ್ಕ್ಯಾನು ಬೇಡ ಎಲ್ಲ ಅಪ್ಪ ಅವತ್ತೇ ಆ ಸ್ಕ್ಯಾನ್ ಮಾಡಿ ಮುಗಿಸ್ಬಿಟ್ಟವ್ರೆ.
ಅಪ್ಪನೇ ಮಾಡ.
ಅವ್ರು ಹೇಳ್ತಾರೆ ಒಂದು ಸಾಕ್ಷಿ ಹೇಳಿ ನಾವೆಲ್ಲ ಟಿ ವಿಗೆಲ್ಲ ಹಾಕ್ಬೇಕು ಅಂತಾರೆ. ಅದು
ಓ
ಡಾಕ್ಟ್ರು M B B S certificate ನನ್ನ ಕೈಲಿ ಕೊಡೋಕೆ ಹೇಳೋರು.
ಇಲ್ಲಪ್ಪ, ನಮ್ದು ನಮ್ದು ಫಸ್ಟ್ ನಮ್ದು ಫಸ್ಟ್ನೇ ಸಾಕ್ಷಿ ನಾ ಗ್ರೇಸ್ ಮಿನಿಸ್ಟರಲ್ಲೇ ಆಗಬೇಕು.
ಸ್ತೋತ್ರ, ಆಮೆನ್.
ಡಾಕ್ಟ್ರ್ ಹೇಳ್ತಾರ ಮುಂದೆ ನಿಂದ
ಅದು ಅದೇ ಅಪ್ಪ, ಇಂಥ ಕಾಯಿಲೆ ಯಾರಿಗೂ ಬಂದಿಲ್ಲ. ಒಂದು ಸ್ವಲ್ಪ ಒಂದಿಷ್ಟು ಕೀವಿರೋದು ನಾವು ನೋಡಿದ್ದೀವಿ, ಐದು ಲೀಟ್ರ್ ಕೀವು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಇಂಥ ಕಾಯಿಲೆ.
ಎಲ್ಲ ನೋಡಿದ್ರೆ ಐದು ಲೀಟ್ರ್ ಕ್ಯೂ, ಹಾಂ ಬ್ಲಡ್ಡೇ ಇಲ್ಲ ಅಷ್ಟು, ಐದು ಲೀಟ್ರ್ ಅಷ್ಟು ಕೀವು ಮಗಳು ಹೊಟ್ಟೆಯಲ್ಲಿ ಅದು ಹೇಗೆ ಗಡ್ಡೆ ಇದ್ದಿರಬೇಕು.
ರೆಡ್ಡಿ ಅಷ್ಟಿರು.
ಒಂದು ವರ್ಷ ಊಟ ಮಾಡಿಲ್ಲ, ಸಾಯುವ ಸ್ಥಿತಿಗೆ ಹೋಗಿ ಓದ್ ಮಾಡಿ ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ, ಮನೆಗೆ ಹೋಗು ಅಂದ್ಬಿಟ್ಟಿದ್ದಾರೆ. ಇವಾಗ ದೇವ್ರು ಮಿರಕಲ್ ಮಾಡಿದ್ ನೋಡಿ ಡಾಕ್ಟ್ರೇ ಕೇಳ್ತಾರಂತೆ, ನಾನೇ ಸಾಕ್ಷಿ ಬಂದು ಕೊಡಬೇಕು ಅಂತ. ಯಾವ ರೀತಿ ಆಗತ್ತೆ ಇದು? ಆಗ ಡಾಕ್ಟ್ರ್ ಸರ್ಟಿಫಿಕೇಟ್ ದೊಡ್ಡದ, ದೇವ್ರ ವಾಕ್ಯ ದೊಡ್ಡದ?
ದೇವರೇ ದೊಡ್ಡವರು, ದೇವರ ವಾಕ್ಯ ಜೀವ
ಅದಕ್ಕೆ ವಾಕ್ಯ ನಂಬಿ, ಅದು ನಿಮ್ಮ ದೇಹಕ್ಕೆಲ್ಲ ಆರೋಗ್ಯವು, ನಿನ್ನ ಹೃದಯದಿಂದ ಜೀವಧಾರೆಗಳು ಹರಿದು ಬರುತ್ತೆ, ನಿನ್ನ ಎಲುಬುಗಳಿಗೆಲ್ಲ ಸಾರ ಆಗಿರುತ್ತೆ ಅಂತ ಹೇಳ್ತಾರೆ.
ಆರೋಗ್ಯ. ಆಮೆನ್. ಸರ
ಎಷ್ಟು ಅದ್ಭುತವಾದ ಕಾರ್ಯ ಇವತ್ತು ಈ ಸಾಕ್ಷಿ ಈ ಮಗಳಿಲ್ಲಿ ಕೊಡ್ತಾ. ಒಂದು ವರ್ಷ ಊಟ ಮಾಡಿಲ್ಲ ಅಂದರೆ ಆ ಗಂಡ ಹೆಂಗಿ ಹೆಂಗಿದ್ದಪ್ಪ ನೀನು ಹೆಂಡ್ತಿ ನೋಡಿಕೊಂಡು?
ಸ್ತೋತ್ರ,
ಹಾಂ
ಅವರು ಯಾವಾಗಲೂ ಹಾಸ್ಪಿಟ್ಲಲ್ಲಿ, ಅಪ್ಪ ಯಾವಾಗಲೂ ಆಸ್ಪತ್ರೆಯಲ್ಲಿ ಇರೋರು.
ಹಾಂ ಹಾಂ
ಅದೇನು ಒಂದೇ ಜೊತೆ ಬಟ್ಟೆ ಹಾಕಿತ್ತು, ಬಟ್ಟೆ ಇಲ್ಲ ಏನಿಲ್ಲ. ಇವರು ನಮ್ಮ ಅಮ್ಮ ಹೋಗಿ ಬಾತ್ರೂಮಲ್ಲಿ ಪ್ರೇಯರ್ ಮಾಡೋರು. ಅವಾಗಲೂ ಅಂಥ ಟೈಮಲ್ಲೂ ನಾವು ದೇವ್ರನ್ನ ಬಿಡ್ನಿಲ್ಲ. ಇದ್ರು ದೇವರಿಗೆ, ಸತ್ರು ದೇವರಿಗೆ. ಅವತ್ತು ಅವಾಗ ಹಂಗೆ ನಿಲ್ತು, ಇವಾಗಲೂ ದೇವ್ರಿಗಾಗೆ ನಿಂತಿದ್ದೀವಿ.
ಆಮೆನ್, ಹಲ್ಲೆಲೂಯಾ.
ಇವತ್ತು ನನ್ನ ಜೀವ ಹೋದ್ರೂ ದೇವ್ರ ಪಾದಕ್ಕೆ ಹೋಗ್ಲಿ ಅಂತ ಕೇಳ್ಕೊತೀನಿ.
ಸ್ತೋತ್ರ amen.
She was at the point of death.
ಇವತ್ತು ಉಸಿರಾಡ್ತಾ ಇದ್ದೀನಿ ಅಂದರೆ ಅದು ದೇವರು ನೀವು ಹಾಕಿದ್ರೆ ನನಗೆ ಭಿಕ್ಷೆಪ್ಪ.
ಹೇಗೆ ದೇವ್ರ ಕಾರ್ಯ ಮಾಡ್ತಾರೆ. How I can explain the wonders of God? ಹಾಂ, ಅವ್ರ ಉಪಕಾರಗಳು ಹೇಗೆ ನಮ್ಮ ಬಾಯಿಂದ ಹೇಳೋಕ್ಕೆ ಸಾಧ್ಯ?
ಸ್ತೋತ್ರ ಆಮೆನ್.
ಹಾಂ, ಸತ್ತೇ ಹೋಗ್ಬಿಟ್ಲಂತಾನೆ ಹೆಂಡ್ತಿನ ಒಳಗಡೆ ಇಟ್ಬಿಟ್ರು, ಐಸೋಲೇಟ್ ಮಾಡಿ.
ಹೌದಪ್ಪ.
ಹಾಂ, ಆದರೆ ದೇವರು
ತಕೊಂಡ್ ಹೋಗೋದು ಎಣದ ಮನೆ ಐತಲ್ಲಪ್ಪ, ಅಲ್ಲಿಗೆ ಹಾಕ್ಬಿಟ್ಟಿದ್ರು ತಕೊಂಡೋಗಿ.
ಹ್ಞೂ ಹೆಣದ ಮನೇಲಿ
ಹಾಂ, ಎಣದ ಮನೆಗೆ.
ಛ.
ಹೆಣದ ಮನೇಲಿ ತೊಗೊಂಡೋಗಿ ಹಾಕ್ತಾರಂದ್ರೆ, ಮಾರ್ಚರಿ ರೂಮಲ್ಲಿ ಹಾಕ್ತಾರಂದ್ರೆ ಇನ್ನು ಸಾಯಕ್ಕೆ ರೆಡಿ ಇದ್ದಾಳೆ ಇವಳು, ಹೆಣ ಎತ್ಕೊಂಡು ಹೋಗ್ಬೇಕು, ಹೆಣ ಎತ್ಕೊಂಡು ಹೋಗ್ಬೇಕು ಅನ್ನೋಂಥ ಹೆಣಕ್ಕೆ ಕರ್ತನ ವಾಕ್ಯ ಮಾತಾಡತ್ತೆ.
ಆಮೆನ್. ಹಲ್ಲೆಲೂಯಾ.
ಕರ್ತನ ವಾಕ್ಯ ಮಾತಾಡ. ಎಷ್ಟು ಹೇಗೆ ಸಹಿಸ್ಕೊಂಡಿರ್ಬೇಕಪ್ಪ ನೀವು ಈ ನೋವನ್ನ ಮನೇಲಿ ಹೇಗೆ ಸಹಿಸ್ಕೊಂಡಿದ್ಯಮ್ಮ ನೀನು? ಹಾಂ,
ಅವ್ರು ಹಗ್ಲು ರಾತ್ರಿ ಅಪ್ಪ ಪ್ರೇಯರ್ ಮಾಡೋರು, ದೇವ್ರ ಮೇಲೆ ಭರವಸೆ ಇಟ್ಟಿದ್ದೀನಿ ಅನ್ನೋದು.
ನಮ್ಮ ಯೂಟ್ಯೂಬ್ ಯಾರು ನಿಮ್ಗೆ ಕಳಿಸಿದ್ದು?
ಅದು ಯಪ್ಪ ನಿಮ್ದು ಯೂಟ್ಯೂಬ್ ಹಾಕಿದ್ರಿ, ನಾವು ನೋಡೇ ಇಲ್ಲ. ಅದು ಒಂದ್ಸಲ ಹಿಂಗೆ ಲಾಕ್ ತೆಗೆದ ತಕ್ಷಣ ಅಪ್ಪಂದೇ ಬಂದ್ಬಿಟ್ಟೈತೆ ವಾಕ್ಯ. ಅದು ಅಪ್ಪು ಅಪ್ಪಂದೇ ಬಂದ್ಬಿಟ್ಟೈತೆ ವಾಕ್ಯ.
ಅಪ್ಪ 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 ಪ ಇದು ಮಾಡ್ತಾರೆ, ಮಾರ್ಕೆಟಿಂಗ್ ಮಾಡ್ತಾರೆ ನೋಡಿ ವಾಕ್ಯನ. ಹಾಂ, ಆ ತಾನಾಗೆ ಬಂತ ಅಲ್ಲಿ ರೆಕಮೆಂಡೆಡ್ ವಿಡಿಯೋ ಇರಬೇಕು.
ಬಂದಿದ ತಕ್ಷಣ ಇದೇನಪ್ಪ ರೋಗಿಗಳ ಹಾ ರೋಗಿಗಳ ಪ್ರೇಯರ್ ಅಂತ ಆಗೈತಿ, ಇದೇನು ನನಗೆ ರೋಗ ಬಂದೈತಲ್ಲ ನೋಡೇ ಬಿಡೋಣ ಒಂದ್ಸಲ ನೋಡೋಣ,
ಹಾಂ ಹಾಂ,
ಇದೇನು ನನಗೆ ಬಂದಿರೋದು ಇದು ಸಾಕ್ಷಿ, ನನಗೆ ರೋಗ ಬಂದೈತಲ್ಲ, ಇದು ಅಲ್ಲೇ ಅದನ್ನೇ ಬರ್ದೈತಲ್ಲ, ಇಲ್ಲೂ ರೋಗಿ ಏನೇ ಅಂತಲೇ ಬರ್ದೈತಲ್ಲ, ನೋಡೇ ಬಿಡೋಣ ಅಂತ ಅದು ಸಾಕ್ಷಿ ಹಾಕಿ ನೋಡಿದ ತಕ್ಷಣನೇ ಅಪ್ಪ ಪ್ರೇಯರ್ ಮಾಡ್ತಾಯಿದ್ರು. ಅವಾಗ ಮಾಡ್ತಾ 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 ವಾಕ್ಯ ಕೇಳ್ತಾ ಕೇಳ್ತಾ ಸಂಪೂರ್ಣವಾಗಿ ಇದಾಗಿ ಡಾಕ್ಟ್ರಿಗೆ ಹೋಗಿ ಇವಾಗ ಹೋಗಿ ಸ್ಕ್ಯಾನ್ ಮಾಡಿಸಿದ್ರು ಏನಿಲ್ಲ, ಕಲ್ ತಿಂದ್ರು ಯಾಕೆ ಕಾಯ್ಲಿಲ್ಲ ಹೋಗಿ ಅಂತ.
ಹಾಲೆ
ಡಾಕ್ ಆ ಡಾಕ್ಟ್ರು ಹೇಳ್ತಾರಪ್ಪ ಕಲ್ ತಿಂದ್ರು ಯಾಕೆ ಕಾಯಿಲೆನೇ ಇಲ್ಲ ಅಂತ.
ಕಲ್ಲು ತಿಂದ್ರೂ ಕಾಯಿಲೆ ನಿನಗೆ.
ಹಾಂ.
ಏ ಏ ಎಷ್ಟು ದೊಡ್ಡ ಸಾಕ್ಷಿ ನೋಡಿ.
ಅಷ್ಟು ಸ್ಟ್ರಾಂಗ್ ಮಾಡಿದ್ದಾರೆ, ಸ್ಟ್ರಾಂಗ್
ಆ ಅಷ್ಟು ಸ್ಟ್ರಾಂಗ್ ಆಗೋರೆ ಅಂತ ದೇವ್ರು ಹೇಳ್ತಾರೆ, ಡಾಕ್ಟ್ರ್ ಹೇಳ್ತಾರೆ ನೋಡಿ. ದೇವ್ರಿಗೆ ಸ್ತೋತ್ರ. ಇದು ನೋಡ್ರಿ ದೇವ್ರು ಮಾಡೋ ಕೆಲಸ ಇವೆಲ್ಲ. ಇಂಥ ದೊಡ್ಡ ದೇವರು ಎಲ್ರಿಗೂ ಸಿಗ್ತಾರೆ.
ಎಲ್ಲೂ ಸಿಗಲ್ಲ,
ಹಾ, ನಿನ್ನಂಥ ದೇವರು
ಎಲ್ಲೂ ಇಲ್ಲ,
ಯಾರೂ ಇಲ್ಲ.
ನಿನ್ನ ಹಾಗೆ ಯಾರು ಇಲ್ಲವೇ ಇಲ್ಲ.
ಇಲ್ಲವೇ ಇಲ್ಲ.
ಅವತ್ತ ಯೂಟ್ಯೂಬ್ ಅನ್ನೋದು ಇರಲಿಲ್ಲ ಅಂದಿದ್ರೆ
ಸ್ತೋತ್ರ
ಸಮಾಧಿಯಲ್ಲಿ ಪೆಟ್ಟಿಗೆಯಲ್ಲಿ ಹೋಗ್ಬೇಕಾಯ್ತು.
ಸ್ತೋತ್ರ. ಆಮೆನ್.
ಆ ಯೂಟ್ಯೂಬ್ ತಂದಿದ್ದು ದೇವರು, ಆ ವಾಕ್ಯ ತಂದಿದ್ದು ದೇವರು. ಆ ವಾಕ್ಯ ಇಲ್ಲ ಅಂದಿದ್ರೆ ಈ ಮಗಳು ಇವತ್ತು ಜೀವನದಾಗ ಇರ್ತಿರ್ಲಿಲ್ಲ. ಇವತ್ತು ಆ ವಾಕ್ಯ ಕೇಳಿದ ಮೇಲೆ ಇವತ್ತು
ಆಮೆನ್. ಸ್ತೋತ್ರ.
ಇವಳು ನನ್ನ ಪಕ್ಕ ಬಂದು ನಿಂತಿದ್ದಾಳೆ, ನಾವೆಲ್ಲ ಇವಳ ಜೊತೆ ನಿಂತಿದ್ದೀವಿ.
ಆಮೆನ್. ಹಲ್ಲೆಲೂಯಾ.
ದೇವ್ರು ಕರ್ಕೊಂಬರುವಂಥ ಸಾಕ್ಷಿ, ದೇವ್ರು ಮಾಡೋ ಕೆಲಸ ನೋಡಿದ್ರ in exact time, in in time he makes all things beautiful.
ಸ್ತೋತ್ರಪ್ಪ.
ಮಕ್ಕಳು ಎಲ್ಲ ಒಳ್ಳೆ ಟೈಮ್ ಕರೆಕ್ಟಾಗಿ ಮಾಡ್ತಾರೆ.
ಆಮೆನ್.
ಟೆನ್ಷನ್ ಹಾಕಬೇಡಿ. ನಿಮ್ಮ ಕೋರ್ಟ್ ಕೇಸ್ ಆಗಲಿ, ವ್ಯಾಧಿ ಆಗಲಿ, ಕೆಲಸ ಆಗಲಿ, ಮದುವೆ ಆಗಲಿ, ಮಗು ಆಗಲಿ, ಎಲ್ಲ ಇನ್ ಟೈಮಲ್ಲಿ ಅವರು ಮಾಡಿ ಮುಗಿಸ್ತಾರೆ.
Amen. Hallelujah.
ಇದು ದೊಡ್ಡ ಸಾಕ್ಷಿ. ಸಾವಿನ ಮನೇಲಿ ತಗೊಂಡೋಗಿ ಇಟ್ಟರಂತೆ ಹೆಣನ, ಸಾಯಕ್ಕಿನ್ ಸ್ವಲ್ಪನೇ ದಿನ ಇದೆ ಅಂತೇಳಿ ಸಾವಿನ ದಿನಗಳನ್ನ ಎಣಿಸ್ತಾ ಇದ್ದಂಥ ಮಗಳು ಇವತ್ತು ಜೀವನ ದಿನಗಳನ್ನ ಎಣಿಸೋ ಹಾಗೆ ದೇವ್ರು ಮಾಡಿ.
Amen. Hallelujah.
ದೇವ್ರ ನಾಮಕ್ಕೆ ಸ್ತೋತ್ರ. ಇದು ದೇವ್ರು ಮಾಡೋಂಥ ಕಾರ್ಯ ಮಕ್ಕಳೇ. ದೇವ್ರ ನಿಮಗೆ ತುಂಬ ಸಂತೋಷಮ್ಮ, ತುಂಬ ದೊಡ್ಡ ಸಾಕ್ಷಿ. ಗಾಡ್ ಬ್ಲೆಸ್ you ಮಗಳೇ.